ಕಿತ್ತೋಗಿತ್ತಲ್ವ, ಸೊ ಅದನ್ನ ಅಮೌಂಟ್ ಎಷ್ಟಾಯಿತು ಏನು ಅಂತಂದ ಗೋಲ್ಡ್ ಅಲ್ಲ ಅಂತ ಹೇಳಿದ್ದೆ. 9000 ಆಗುತ್ತೆ ಮಾಡಿದಾಗ 1.5 ಗ್ರಾಮ್ ಇದೆ ಅಂತೆ. ಇವರಾದರೆ ಪಾಪ ಗೋಲ್ಡು ಹಂಗೆ ಅಂತೆಲ್ಲ ಹೇಳಿ ಕಳಿಸಿ. ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಲ್ಲಾಗ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನಿನ್ನೆ ಮಾಂಗಲ್ಯ ಚೈನ್ ಕಿತ್ತೋಗಿತ್ತಲ್ವ, ಸೊ ಅದನ್ನು ನಮ್ಮ ಯಜಮಾನ್ರು ಮಾಡಿಸ್ಕೊಂಡು ಬಂದಿದ್ದಾರೆ. ಮತ್ತು ಆಮೇಲೆ ಅಮೌಂಟ್ ಎಷ್ಟಾಯಿತು ಏನು ಅಂತಂದೇಳಿ ಹೇಳೋಣ ಅಂತಂದೇಳಿ ಮಾಡಿದ್ದೆ. ಆ ವಿಡಿಯೋದಲ್ಲಿ ನಾನು ಆ ತಂತಿನ ಗೋಲ್ಡ್ ಅಲ್ಲ ಅಂತ ಹೇಳಿದ್ದೆ. <laughs> ಅದು ಬಂದು ತಂತಿ ಗೋಲ್ಡ್ ಅಂತೆ. ಸೊ ಹಂಗಾಗಿ ಅದನ್ನು ರಿಟರ್ನ್ ತೊಗೊಂಡು ಬಂದಿದ್ದಾರೆ. ಅದಕ್ಕೆ ಮತ್ತು ಅಮೌಂಟ್ ಎಷ್ಟಾಯಿತು ಅನ್ನೋದನ್ನು ಹೇಳೋಣ ಅಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಮಾಡಿಸ್ಕೊಂಡು ಬಂದಿದ್ದಾರೆ. ಹೊಸ ಹೊಸ ತಂತಿ ಹಾಕ್ಸಿದ್ದಾರೆ. ಹೊಸ ತಂತಿ ಅಂದರೆ ಇವಾಗ ಜಸ್ಟ್ ಹಾಕಿರೋದು, ಗೋಲ್ಡ್ ಅಲ್ಲ, ತಾಮ್ರ ಅಂತಂದೇಳಿರುತ್ತಲ್ಲ ಆ ಥರದ ತಂತಿ ಹಾಕಿದ್ದಾರೆ. ಇದು ತಾಮ್ರ ಮತ್ತು ಸ್ವಲ್ಪ ಗೋಲ್ಡ್ ಅನ್ನೋ ಥರ ಮಿಕ್ಸಿಡ್ ಏನೋ ಗೊತ್ತಿಲ್ಲ, ಒಟ್ಟು ಇದು ಗೋಲ್ಡ್ ಅಲ್ಲ, ಇವಾಗ ಹಾಕಿರೋದು ತಂತಿ. ಎಷ್ಟು ಸ್ಟ್ರಾಂಗಾಗಿ ಹಾಕಿ ಕಳಿಸಿದ್ದಾರೆ ನೋಡಿ. ಮೊದಲ್ದಾದರೆ ತುಂಬ ಸೌದೋಗ್ಬಿಟ್ಟಿತ್ತು, ಅದು ಗೋಲ್ಡ್ ಆಗಿತ್ತು. ಸೊ ಹಂಗಾಗಿ ನೋಡಿ, ನೀವು ನೋಡ್ತಾ ಇರ್ಬೋದು, ಅದಕ್ಕೆ ರಿಟರ್ನ್ ತೊಗೊಂಡು ಬಂದಿದ್ದಾರೆ. ಇದಕ್ಕೆ ಇದು ಸೇಲ್ 1.5 ಗ್ರಾಮ್ ಇದೆ ಅಂತೆ, 9000 ಆಗುತ್ತೆ ಅಂತ ಹೇಳಿದ್ರಂತೆ ಅವರು. ನಮ್ಮ ಯಜಮಾನ್ರಿಗೆ ಗೊತ್ತಿಲ್ಲ ಇದು ಗೋಲ್ಡ್ ಅಂತಂದೇಳಿ, ನನಗೂ ಗೊತ್ತಾಗಿಲ್ಲ. ಗೋಲ್ಡ್ ಅಂದ್ಕೊಂಡಿದ್ದೆ ನಾನು, ಬಟ್ ನಮ್ಮ ಯಜಮಾನ್ರು ಗೋಲ್ಡ್ ಅಲ್ಲ ಅಂತ ಹೇಳಿದ್ರು. ರೂಪಕ್ಕ ಮತ್ತು ಇವರು ನಮ್ಮ ಯಜಮಾನ್ರು ಇಬ್ಬರು ಸೇರಿ ಗೋಲ್ಡ್ ಅಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಅವ್ರ ಮಾತೆ ನಂಬಿಬಿಟ್ಟು ಗೋಲ್ಡ್ ಅಲ್ಲ ಅಂತಲೇ ಹೇಳಿದ್ದೆ. ಆದರೂ ಬಂದು ಸೆಟ್ರು ಯಾರು ಇರ್ತಾರಲ್ವ ಗೋಲ್ಡಿನವರು, ಅವರಿದು ಇದೇನು ಭಟ್ರೆ, ಇದು ಗೋಲ್ಡ್ ಭಟ್ರೆ, ಇದು ತಂತಿ ಅಲ್ಲ ಅಂತಂದು ಹೇಳಿ ಅವ್ರಿಗೆ ಹೇಳಿದ್ರಂತೆ. ಇದು ಚೆಕ್ ಮಾಡಿದಾಗ 1.5 ಗ್ರಾಮ್ ಇದೆ ಅಂತೆ, 9000 ಆಗುತ್ತೆ ಭಟ್ರೆ ಇದಕ್ಕೆ ಅಂತ. ಅಂದರೆ ನಮ್ಮ ಯಜಮಾನ್ರು ಅರ್ಚಕರಲ್ವ, ಸೊ ಹಂಗಾಗಿ ಅವ್ರನ್ನ ಭಟ್ರು ಅಂತಲೇ ಕರೆಯೋದು, ಆ ಥರ ಅಂದರೆ ಹೇಳಿದ್ರಂತೆ. ಸೊ ಹಂಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ಗೋಲ್ಡ್ ಸೇರಿಸಿ ಸ್ವಲ್ಪ ಸ್ಟ್ರಾಂಗಾಗಿ ತಂತಿ ಮಾಡಿ ಕೊಡ್ತೀನಿ ನೆಕ್ಸ್ಟ್ ಟೈಮ್ ಅಂತ ಹೇಳಿದ್ರಂತೆ. ಅಂದರೆ ಇವಾಗ ಸ್ವಲ್ಪ ನಮ್ಮ ಹತ್ರ ಅಮೌಂಟ್ ಇಲ್ಲ, ಸಡನ್ನಾಗಿ ಆಗಿರೋದಲ್ವ, ಅದಕ್ಕೆ ಅಮೌಂಟ್ ಇಲ್ಲ ಏನಿಲ್ಲ ಅಲ್ವಾ, ಅದಕ್ಕೆ ಇವಾಗ ಏನು ಮಾಡಿಸ್ಲಿಲ್ಲ. ಅದಕ್ಕೆ ಮಾಮೂಲಿ ತಂತಿನೇ ಹಾಕಿ ಅಮೌಂಟ್ ಇದ್ದಾಗ ಬರ್ತೀವಿ, ಅವಾಗ ಬೇಕಾದ್ರೆ ಸ್ಟ್ರಾಂಗಾಗಿ ಇದು ಗೋಲ್ಡ್ ತಂತಿನೇ ಮಾಡಿ ಹಾಕ್ಬಿಟ್ರೆ ಆಯಿತು ಅಂತಂದೇಳಿ ಹೇಳಿದ್ದಾರೆ. ಇದಕ್ಕಂದರೆ ಇದು ಗೋಲ್ಡ್ ತಂತಿ ಅಲ್ಲ, ಇದು ಕಾಮನ್, ಇದು ಇವಾಗ ಹಾಕಿದಾರಲ್ಲ ಅದಕ್ಕೆ ಅದೇ ತಂತಿ ಅಂತ. ಇದಕ್ಕೆ 10,000 ಕೇಳಿದ್ರಂತೆ ಇದೇ ತಂತಿ ಹಾಕೋದಕ್ಕೆ. ಅದಕ್ಕೆ ನಮ್ಮ ಯಜಮಾನ್ರು ಬೇಡ, ಇದು ಮಾತ್ರ ಗೋಲ್ಡ್ ಇರಲಿ, ತಂತಿ ಏನು ಮಾಮೂಲು ಹಾಕಿ ಅಂತಂದೇಳಿ ಮಾಡಿಸಿದ್ರಂತೆ. ಬಟ್ ಇದು ಗೋಲ್ಡ್ ಹಾಕಿದ್ದಾರೆ. ಅವಾಗ ಅವಾಗ ಸ್ವಲ್ಪ ಅಮೌಂಟ್ ಇತ್ತೇನೋ ಗೋಲ್ಡ್ ಹಾಕ್ಸಿದ್ದಾರೆ. ಬಟ್ ಅವ್ರು ಮರ್ತೋಗ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು, ಇದು ಗೋಲ್ಡಲ್ಲ ಅಂದ್ಕೊಂಬಿಟ್ಟಿದ್ದಾರೆ. ಇವಾಗ ಮತ್ತೆ ಒಂದು 9,000 ಈ ಥರ ಆಗುತ್ತೆ ಇದು ಗೋಲ್ಡ್ ತಂತಿ ಮತ್ತೊಮ್ಮೆ ಮಾಡ್ಸೋಕೆ ಹೋದರೆ. ಇವಾಗ ಸಡನ್ನಾಗಿ ಅಮೌಂಟ್ ಬೇಕಂದ್ರೆ ಆಗಲ್ಲ, ಸ್ವಲ್ಪ ಮನೇಲಿ ವೆಚ್ಚ ಅದೆಲ್ಲ ಇರುತ್ತಲ್ವ, ಮಕ್ಕಳು ಇದ್ದಾರೆ, ಅವ್ರಿಗೂ ಮನೆ ನಡೆಸೋದು ಸ್ವಲ್ಪ ದುಡ್ಡಿಂದು ಅವಶ್ಯಕತೆ ಇರೋದಕ್ಕೋಸ್ಕರ ನಾವೇನು ಇವಾಗ ಹಾಕ್ಸೋಕೆ ಹೋಗಿಲ್ಲ. ಜಸ್ಟು ಇದಕ್ಕೆ 80 ರೂಪಾಯಿ ಆಯ್ತಂತೆ, 80 ರುಪೀಸ್ ಆಯ್ತಂತೆ. ಅಲ್ಲಿದಲ್ಲ ಸಾರಿ, ಇದಕ್ಕೆ 80 ರುಪೀಸ್ ಆಯ್ತಂತೆ. ಆರಾಮಾಗಿ ಮಾಡ್ಕೊಂಬಂದಿದ್ದಾರೆ. ಅಂದರೆ ಇವಾಗ ಯಾವಾಗಿಂದ ಅವಾಗೆ ಯಜಮಾನ್ರು ಕೂಡ ಹಾಕ್ಸ್ಕೋಬಾರ್ದು, ಅದಕ್ಕೋಸ್ಕರ ಇನ್ನೂ ಹಾಕ್ಕೊಂಡಿಲ್ಲ. ಇವಾಗ ಹಾಕ್ಕೊತೀನಿ ಇನ್ನು ಸ್ವಲ್ಪ ಹೊತ್ತಿಗೆ ಸ್ನಾನ ಗೀನ ಎಲ್ಲ ಆಗಿ ದೇವ್ರ ಹತ್ರ ಇಟ್ಟು ನಮಸ್ಕಾರ ಮಾಡಿಕೊಂಡು ನಾನೇ ಹಾಕ್ಕೊತೀನಿ. ಯಾಕಂದರೆ ಗಂಡನ ಕೂಡ ಯಾವಾಗಂದ್ರೆ ಅವಾಗೆ ಮಾಂಗಲ್ಯ ಚೈನನ್ನು ಹಾಕ್ಸ್ಕೋಬಾರ್ದು. ಸೊ ಅದಕ್ಕೆ ಗೊತ್ತಾಯ್ತಲ್ವ, ಹೆಂಗೋ 80 ರೂಪಾಯಿ ಖರ್ಚಾಯಿತು. ಬಟ್ ಆದ್ರೂ ನಮಗೆ ಸ್ವಲ್ಪ ಲಾಸೆ ನನ್ನ ಮಗಳು ಮಾಡಿದ್ದಕ್ಕೆ. ಏನು ಮಾಡೋಕ್ಕಾಗತ್ತೆ, ಮಕ್ಕಳಲ್ವ, ಅವ್ರಿಗೆ ಏನು ಗೊತ್ತಾಗುತ್ತೆ, ಮಕ್ಳಿಗೆ ಇವಾಗಲೇ ಏನು ಗೊತ್ತಾಗಲ್ಲ, ಅದು ಕಿತ್ತಬೇಕು ಮಾಡಬೇಕು ಬಿಡಬೇಕು ಅನ್ನೋದೇನು ಗೊತ್ತಾಗಲ್ಲ. ಹೆಂಗೋ ಒಂದು ಜೀವನ ನಡೀತಾಯಿದೆ. ಏನೋ ಅಮೌಂಟ್ ಒಂದು ಏನೋ ಹಾಗೆ ಜಾಸ್ತಿ ಖರ್ಚಾಗಲಿಲ್ಲ ಅಲ್ವಾ, ಅದಕ್ಕೆ ಬೆಟರು. ಆಮೇಲೆ ಬೇಕಾದರೆ ಅಮೌಂಟ್ ಸ್ವಲ್ಪ ನಮ್ಮ ಹತ್ರ ಇದ್ದಾಗ ಆವಾಗ ಒಂದು ಸ್ವಲ್ಪ ದುಡ್ಡು ಹಾಕಿ ಮಾಡಿಸ್ಕೊತೀವಿ, ಸ್ವಲ್ಪ ಸ್ಟ್ರಾಂಗಾಗಿಯೇ ಮಾಡಿಸ್ಕೊಂಬಿಟ್ರೆ ಆಯ್ತಿನ್ನು. ಈಗ ಸದ್ಯಕ್ಕಂತೂ ಇದು ಆಯಿತು, 2 ದಿನ ಆಯಿತು. ನಮ್ಮ ಯಜಮಾನ್ರಿಗೆ ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೆ ರಾತ್ರಿ ಹೋಗಿ 8:30, ನಿನ್ನೆ 7:30ಗೆಲ್ಲ ಬಂದುಬಿಟ್ಟು ಹೋಗಿ 8:30ಗೆಲ್ಲ ಮಾಡಿಸ್ಕೊಂಡು ಬಂದರು ಆರಾಮಾಗಿ. ಅದಕ್ಕೆ ಇದನ್ನ ಇವಾಗ ಹಂಗೆ ಎತ್ತಿಡ್ತೀನಿ, ಆಮೇಲೆ ಅಮೌಂಟ್ ಇದ್ದಾಗ ಹೋಗಿ ಮಾಡಿಸ್ಕೊಂಡು ಬಂದರೆ ಆಯ್ತಂತ. ಅದಕ್ಕೆ ನಮ್ಮ ಯಜಮಾನ್ರು ಹೇಳಿದರು, ಇದು ಗೋಲ್ಡ್ ಅಂತಪ್ಪ, ನಾವು ನೋಡಿದ್ರೆ ಸುಮ್ಮನೆ ಕಾಮನ್ ತಂತಿ ಅಂತ ಅಂದ್ಕೊಂಡಿದ್ವಿ ಅಂತಂದೇಳಿ ಅವರೇ ಆಶ್ಚರ್ಯ ಆಗಿಬಿಟ್ಟಿದ್ದಾರೆ. ಒಳ್ಳೆ ಗೋಲ್ಡ್ ವ್ಯಾಪಾರ ಸೆಟ್ರು ಏನಂತಾರಲ್ವ, ಅವರು ತುಂಬ ಒಳ್ಳೆಯರಾಗಿದ್ದಂಗೆ ಇದ್ದಾರೆ. ಇನ್ನೊಬ್ಬರಾಗಿದ್ದರೆ ಹಾಗೆ ತೊಗೊಂಡು ಇಟ್ಕೊಂಡ್ಬಿಡ್ತಾಯಿದ್ರು. ಇವರಾದರೆ ಪಾಪ ಗೋಲ್ಡು ಹಾಗೆ ಅಂತೆಲ್ಲ ಹೇಳಿ ಕಳಿಸಿದರು, ನನಗೆ ರಿಟರ್ನ್ ಕೊಟ್ಟಿದ್ದಾರನ್ನ. ಇಲ್ಲ ಬೇರೆಯವರಾಗಿದ್ದರೆ ಇವ್ರಿಗೇನು ಗೋಲ್ಡ್ ಅಂತ ಗೊತ್ತಿಲ್ಲ, ತಂತಿ ಅಂದ್ಕೊಂಡು ಬಿಟ್ಟಿದ್ದಾರೆ ಬಿಡು ಅಂತಂದೇಳಿ ಎತ್ತಿಟ್ಕೊಂಡ್ಬಿಡ್ತಿದ್ರೇನೋ ಅಂತ ಹೇಳ್ತಾರೆ ನಮ್ಮ ಯಜಮಾನ್ರು. ಯಾಕಂದರೆ ನಮ್ಮ ಯಜಮಾನ್ರು ಯಾವಾಗಲೂ ಅವ್ರ ಹತ್ರನೇ ಹೋಗ್ತಾರಲ್ವ, ಸೊ ಹಂಗಾಗಿ ಅವರೆಲ್ಲ ಹೇಳಿ ಗೋಲ್ಡ್ ಇದು ಅಂತಂದೆಲ್ಲ ಹೇಳಿ ಕಳಿಸಿದ್ದಾರೆ. ಓಕೆ, ಇಷ್ಟ ಆಯಿತು ನೋಡಿ, 80 ರೂಪಾಯಿ ಆಯಿತು ಖರ್ಚು ಅಷ್ಟೇ, ಇನ್ನೇನು ಜಾಸ್ತಿ ಆಗಿಲ್ಲ. ಬಟ್ ಅದೆಲ್ಲ ಮಾಡಿಸ್ಬೇಕಾದ್ರೆ ಇನ್ನೊಂದು 10,000 ಆ ಥರ ಆಗ್ಬೋದು ಅನಿಸುತ್ತೆ.
ನಮ್ಮ ಬೇಬಿ ಸರ್ ಇನ್ನೂ ಮಲ್ಕೊಂಡಿದ್ದಾರೆ. ಆವಾಗಲೇ ಎದ್ದಿದ್ರು, ಎದ್ದಾದಮೇಲೆ ಮತ್ತೆ ಮಲಗಿಸಿದ್ದೀನಿ. ಯಾಕಂದರೆ ನಾನು ತಿಂಡಿ ತಿನ್ನಬೇಕಿತ್ತು, ತಿಂಡಿ ತಿನ್ನೋಕ್ಕೆ ಬಿಡಲ್ಲ ಮಕ್ಕಳು. ನಮ್ಮ ಯಜಮಾನ್ರಿಗೆ ನನಗೆ ತಿಂಡಿ ತಿನ್ನೋಕ್ಕೆ ಬಿಡಲ್ಲ ಮಕ್ಕಳು. ಎಲ್ಲ ಏನು ಮಾಡ್ತಾರೆ ಅಂದರೆ ಪ್ಲೇಟೆಲ್ಲ ಎತ್ತಿ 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 ಹಾಕೋದು, ಹಾಗೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಮತ್ತೆ ಇಬ್ಬರನ್ನ ಮಲಗಿಸಿದ್ದೀನಿ. ಅವರು ಯಾವ ಥರ ಮಲ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ ಗೊತ್ತಾ. ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೇಗಿದ್ದರೆ ಚೆನ್ನಾಗಿದ್ರೆ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಾಗಿ ಮಾಡೋಕ್ಕೆ ಕಾರಣ ಏನಪ್ಪ ಅಂದರೆ, ನಿನ್ನೆ ಮಾಂಗಲ್ಯ ಚೈನ್ ಕಿತ್ತೋಗಿತ್ತಲ್ವ, ಸೊ ಅದನ್ನು ನಮ್ಮ ಯಜಮಾನ್ರು ಮಾಡಿಸ್ಕೊಂಡು ಬಂದಿದ್ದಾರೆ. ಮತ್ತು ಆಮೇಲೆ ಅಮೌಂಟ್ ಎಷ್ಟಾಯಿತು ಏನು ಅಂತಂದೇಳಿ ಹೇಳೋಣ ಅಂತಂದೇಳಿ ಮಾಡಿದ್ದೆ. ಆ ವಿಡಿಯೋದಲ್ಲಿ ನಾನು ಆ ತಂತಿನ ಗೋಲ್ಡ್ ಅಲ್ಲ ಅಂತ ಹೇಳಿದ್ದೆ, ಅದು ಬಂದು ತಂತಿ ಗೋಲ್ಡ್ ಅಂತೆ. ಸೊ ಹಂಗಾಗಿ ಅದನ್ನು ರಿಟರ್ನ್ ತೊಗೊಂಡು ಬಂದಿದ್ದಾರೆ. ಅದಕ್ಕೆ ಮತ್ತು ಅಮೌಂಟ್ ಎಷ್ಟಾಯಿತು ಅನ್ನೋದನ್ನು ಹೇಳೋಣ ಅಂತಂದೇಳಿ ಈ ಲಾಗ್ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಮಾಡಿಸ್ಕೊಂಡು ಬಂದಿದ್ದಾರೆ. ಹೊಸ ಹೊಸ ತಂತಿ ಹಾಕ್ಸಿದ್ದಾರೆ. ಹೊಸ ತಂತಿ ಅಂದರೆ ಇವಾಗ ಜಸ್ಟ್ ಹಾಕಿರೋದು, ಗೋಲ್ಡ್ ಅಲ್ಲ, ತಾಮ್ರ ಅಂತಂದೇಳಿರುತ್ತಲ್ಲ ಆ ಥರದ ತಂತಿ ಹಾಕಿದ್ದಾರೆ. ಇದು ತಾಮ್ರ ಮತ್ತು ಸ್ವಲ್ಪ ಗೋಲ್ಡ್ ಅನ್ನೋ ಥರ ಮಿಕ್ಸಿಡ್ ಏನೋ ಗೊತ್ತಿಲ್ಲ, ಒಟ್ಟು ಇದು ಗೋಲ್ಡ್ ಅಲ್ಲ, ಇವಾಗ ಹಾಕಿರೋದು ತಂತಿ. ಎಷ್ಟು ಸ್ಟ್ರಾಂಗಾಗಿ ಹಾಕಿ ಕಳಿಸಿದ್ದಾರೆ ನೋಡಿ. ಮೊದಲ್ದಾದರೆ ತುಂಬ ಸೌದೋಗ್ಬಿಟ್ಟಿತ್ತು, ಅದು ಗೋಲ್ಡ್ ಆಗಿತ್ತು. ಸೊ ಹಂಗಾಗಿ ನೋಡಿ ನೀವು ನೋಡ್ತಾ ಇರ್ಬೋದು, ಅದಕ್ಕೆ ರಿಟರ್ನ್ ತೊಗೊಂಡು ಬಂದಿದ್ದಾರೆ. ಇದಕ್ಕೆ ಇದು ಸೇಲ್ 1.5 ಗ್ರಾಮ್ ಇದೆ ಅಂತೆ, 9000 ಆಗುತ್ತೆ ಅಂತ ಹೇಳಿದ್ರಂತೆ ಅವರು. ನಮ್ಮ ಯಜಮಾನ್ರಿಗೆ ಗೊತ್ತಿಲ್ಲ ಇದು ಗೋಲ್ಡ್ ಅಂತಂದೇಳಿ, ನನಗೂ ಗೊತ್ತಾಗಿಲ್ಲ. ಗೋಲ್ಡ್ ಅಂದ್ಕೊಂಡಿದ್ದೆ ನಾನು, ಬಟ್ ನಮ್ಮ ಯಜಮಾನ್ರು ಗೋಲ್ಡ್ ಅಲ್ಲ ಅಂತ ಹೇಳಿದ್ರು. ರೂಪಕ್ಕ ಮತ್ತು ಇವರು ನಮ್ಮ ಯಜಮಾನ್ರು ಇಬ್ಬರು ಸೇರಿ ಗೋಲ್ಡ್ ಅಲ್ಲ ಅಂತ ಹೇಳಿದರು. ಅದಕ್ಕೆ ನಾನು ಅವ್ರ ಮಾತೆ ನಂಬಿಬಿಟ್ಟು ಗೋಲ್ಡ್ ಅಲ್ಲ ಅಂತಲೇ ಹೇಳಿದ್ದೆ. ಆದರೂ ಬಂದು ಸೆಟ್ರು ಯಾರು ಇರ್ತಾರಲ್ವ ಗೋಲ್ಡಿನವರು, ಅವರಿದು ಇದೇನು ಭಟ್ರೆ, ಇದು ಗೋಲ್ಡ್ ಭಟ್ರೆ, ಇದು ತಂತಿ ಅಲ್ಲ ಅಂತಂದು ಹೇಳಿ ಅವ್ರಿಗೆ ಹೇಳಿದ್ರಂತೆ. ಇದು ಚೆಕ್ ಮಾಡಿದಾಗ 1.5 ಗ್ರಾಮ್ ಇದೆ ಅಂತೆ, 9000 ಆಗುತ್ತೆ ಭಟ್ರೆ ಇದಕ್ಕೆ ಅಂತ. ಅಂದರೆ ನಮ್ಮ ಯಜಮಾನ್ರು ಅರ್ಚಕರಲ್ವ, ಸೊ ಹಂಗಾಗಿ ಅವ್ರನ್ನ ಭಟ್ರು ಅಂತಲೇ ಕರೆಯೋದು, ಆ ಥರ ಅಂದರೆ ಹೇಳಿದ್ರಂತೆ. ಸೊ ಹಂಗಾಗಿ ಇದಕ್ಕೆ ಇನ್ನೊಂದು ಸ್ವಲ್ಪ ಗೋಲ್ಡ್ ಸೇರಿಸಿ ಸ್ವಲ್ಪ ಸ್ಟ್ರಾಂಗಾಗಿ ತಂತಿ ಮಾಡಿ ಕೊಡ್ತೀನಿ ನೆಕ್ಸ್ಟ್ ಟೈಮ್ ಅಂತ ಹೇಳಿದ್ರಂತೆ. ಅಂದರೆ ಇವಾಗ ಸ್ವಲ್ಪ ನಮ್ಮ ಹತ್ರ ಅಮೌಂಟ್ ಇಲ್ಲ, ಸಡನ್ನಾಗಿ ಆಗಿರೋದಲ್ವ, ಅದಕ್ಕೆ ಅಮೌಂಟ್ ಇಲ್ಲ ಏನಿಲ್ಲ ಅಲ್ವಾ, ಅದಕ್ಕೆ ಇವಾಗೇನು ಮಾಡಿಸ್ಲಿಲ್ಲ. ಅದಕ್ಕೆ ಮಾಮೂಲಿ ತಂತಿನೇ ಹಾಕಿ ಅಮೌಂಟ್ ಇದ್ದಾಗ ಬರ್ತೀವಿ, ಅವಾಗ ಬೇಕಾರೆ ಸ್ಟ್ರಾಂಗಾಗಿ ಇದು ಗೋಲ್ಡ್ ತಂತಿನೇ ಮಾಡಿ ಹಾಕ್ಬಿಟ್ರೆ ಆಯಿತು ಅಂತಂದೇಳಿ ಹೇಳಿದ್ದಾರೆ. ಇದಕ್ಕಂದರೆ ಇದು ಗೋಲ್ಡ್ ತಂತಿ ಅಲ್ಲ, ಇದು ಕಾಮನ್, ಇದು ಇವಾಗ ಹಾಕಿದಾರಲ್ಲ ಅದಕ್ಕೆ ಅದೇ ತಂತಿ. ಅಂದರೆ ಇದಕ್ಕೆ 10,000 ಕೇಳಿದ್ರಂತೆ ಇದೇ ತಂತಿ ಹಾಕೋದಕ್ಕೆ. ಅದಕ್ಕೆ ನಮ್ಮ ಯಜಮಾನ್ರು ಬೇಡ, ಇದು ಮಾತ್ರ ಗೋಲ್ಡ್ ಇರಲಿ, ತಂತಿ ಏನು ಮಾಮೂಲು ಹಾಕಿ ಅಂತಂದೇಳಿ ಮಾಡಿಸಿದ್ರಂತೆ. ಬಟ್ ಇದು ಗೋಲ್ಡ್ ಹಾಕಿದ್ದಾರೆ. ಅವಾಗ ಅವಾಗ ಸ್ವಲ್ಪ ಅಮೌಂಟ್ ಇತ್ತೇನೋ ಗೋಲ್ಡ್ ಹಾಕ್ಸಿದ್ದಾರೆ. ಬಟ್ ಅವ್ರು ಮರ್ತೋಗ್ಬಿಟ್ಟಿದ್ದಾರೆ ನಮ್ಮ ಯಜಮಾನ್ರು, ಇದು ಗೋಲ್ಡಲ್ಲ ಅಂದ್ಕೊಂಬಿಟ್ಟಿದ್ದಾರೆ. ಇವಾಗ ಮತ್ತೆ ಒಂದು 9,000 ಈ ಥರ ಆಗುತ್ತೆ ಇದು ಗೋಲ್ಡ್ ತಂತಿ ಮತ್ತೊಮ್ಮೆ ಮಾಡ್ಸೋಕೆ ಹೋದರೆ. ಇವಾಗ ಸಡನ್ನಾಗಿ ಅಮೌಂಟ್ ಬೇಕಂದ್ರೆ ಆಗಲ್ಲ, ಸ್ವಲ್ಪ ಮನೇಲಿ ವೆಚ್ಚ ಅದೆಲ್ಲ ಇರುತ್ತಲ್ವ, ಮಕ್ಕಳು ಇದ್ದಾರೆ, ಅವ್ರಿಗೂ ಮನೆ ನಡೆಸೋದು, ಸ್ವಲ್ಪ ದುಡ್ಡಿಂದು ಅವಶ್ಯಕತೆ ಇರೋದಕ್ಕೋಸ್ಕರ ನಾವೇನು ಇವಾಗ ಹಾಕ್ಸೋಕೆ ಹೋಗಿಲ್ಲ. ಜಸ್ಟು ಇದಕ್ಕೆ 80 ರೂಪಾಯಿ ಆಯ್ತಂತೆ, 80 ರುಪೀಸ್ ಆಯ್ತಂತೆ. ಅಲ್ಲಿ ಇದಲ್ಲ ಸಾರಿ, ಇದಕ್ಕೆ 80 ರುಪೀಸ್ ಆಯ್ತಂತೆ. ಆರಾಮಾಗಿ ಮಾಡ್ಕೊಂಬಂದಿದ್ದಾರೆ. ಅಂದರೆ ಇವಾಗ ಯಾವಾಗಿಂದ ಅವಾಗೆ ಯಜಮಾನ್ರು ಕೂಡ ಹಾಕ್ಸ್ಕೋಬಾರ್ದು, ಅದಕ್ಕೋಸ್ಕರ ಇನ್ನೂ ಹಾಕ್ಕೊಂಡಿಲ್ಲ. ಇವಾಗ ಹಾಕ್ಕೊತೀನಿ ಇನ್ನು ಸ್ವಲ್ಪ ಹೊತ್ತಿಗೆ ಸ್ನಾನ ಗೀನ ಎಲ್ಲ ಆಗಿ ದೇವ್ರ ಹತ್ರ ಇಟ್ಟು ನಮಸ್ಕಾರ ಮಾಡಿಕೊಂಡು ನಾನೇ ಹಾಕ್ಕೊತೀನಿ. ಯಾಕಂದರೆ ಗಂಡನ ಕೂಡ ಯಾವಾಗಂದ್ರೆ ಅವಾಗೆ ಮಾಂಗಲ್ಯ ಚೈನನ್ನು ಹಾಕ್ಸ್ಕೋಬಾರ್ದು. ಸೊ ಅದಕ್ಕೆ ಗೊತ್ತಾಯ್ತಲ್ವ, ಹೆಂಗೋ 80 ರೂಪಾಯಿ ಖರ್ಚಾಯಿತು. ಬಟ್ ಆದ್ರೂ ನಮಗೆ ಸ್ವಲ್ಪ ಲಾಸೆ ನನ್ನ ಮಗಳು ಮಾಡಿದ್ದಕ್ಕೆ. ಏನು ಮಾಡೋಕ್ಕಾಗತ್ತೆ, ಮಕ್ಕಳಲ್ವ, ಅವ್ರಿಗೆ ಏನು ಗೊತ್ತಾಗುತ್ತೆ, ಮಕ್ಳಿಗೆ ಇವಾಗಲೇ ಏನು ಗೊತ್ತಾಗಲ್ಲ, ಅದು ಕಿತ್ತಬೇಕು ಮಾಡಬೇಕು ಬಿಡಬೇಕು ಅನ್ನೋದೇನು ಗೊತ್ತಾಗಲ್ಲ. ಹೆಂಗೋ ಒಂದು ಜೀವನ ನಡೀತಾಯಿದೆ. ಏನೋ ಅಮೌಂಟ್ ಒಂದು ಏನೋ ಹಾಗೆ ಜಾಸ್ತಿ ಖರ್ಚಾಗಲಿಲ್ಲ ಅಲ್ವಾ, ಅದಕ್ಕೆ ಬೆಟರು. ಆಮೇಲೆ ಬೇಕಾದರೆ ಅಮೌಂಟ್ ಸ್ವಲ್ಪ ನಮ್ಮ ಹತ್ರ ಇದ್ದಾಗ ಆವಾಗ ಒಂದು ಸ್ವಲ್ಪ ದುಡ್ಡು ಹಾಕಿ ಮಾಡಿಸ್ಕೊತೀವಿ, ಸ್ವಲ್ಪ ಸ್ಟ್ರಾಂಗಾಗಿಯೇ ಮಾಡಿಸ್ಕೊಂಬಿಟ್ರೆ ಆಯ್ತಿನ್ನು. ಈಗ ಸದ್ಯಕ್ಕಂತೂ ಇದು ಆಯಿತು, 2 ದಿನ ಆಯಿತು. ನಮ್ಮ ಯಜಮಾನ್ರಿಗೆ ಟೈಮ್ ಸಿಕ್ಕಿರಲಿಲ್ಲ, ಅದಕ್ಕೆ ರಾತ್ರಿ ಹೋಗಿ 8:30, ನಿನ್ನೆ 7:30ಗೆಲ್ಲ ಬಂದುಬಿಟ್ಟು ಹೋಗಿ 8:30ಗೆಲ್ಲ ಮಾಡಿಸ್ಕೊಂಡು ಬಂದರು ಆರಾಮಾಗಿ. ಅದಕ್ಕೆ ಇದನ್ನ ಇವಾಗ ಹಂಗೆ ಎತ್ತಿಡ್ತೀನಿ, ಆಮೇಲೆ ಅಮೌಂಟ್ ಇದ್ದಾಗ ಹೋಗಿ ಮಾಡಿಸ್ಕೊಂಡು ಬಂದರೆ ಆಯ್ತಂತ. ಅದಕ್ಕೆ ನಮ್ಮ ಯಜಮಾನ್ರು ಹೇಳಿದರು, ಇದು ಗೋಲ್ಡ್ ಅಂತಪ್ಪ, ನಾವು ನೋಡಿದ್ರೆ ಸುಮ್ಮನೆ ಕಾಮನ್ ತಂತಿ ಅಂತ ಅಂದ್ಕೊಂಡಿದ್ವಿ ಅಂತಂದೇಳಿ ಅವರೇ ಆಶ್ಚರ್ಯ ಆಗಿಬಿಟ್ಟಿದ್ದಾರೆ. ಒಳ್ಳೆ ಗೋಲ್ಡ್ ವ್ಯಾಪಾರ ಸೆಟ್ರು ಏನಂತಾರಲ್ವ, ಅವರು ತುಂಬ ಒಳ್ಳೆಯರಾಗಿದ್ದಂಗೆ ಇದ್ದಾರೆ. ಇನ್ನೊಬ್ಬರಾಗಿದ್ದರೆ ಹಾಗೆ ತೊಗೊಂಡು ಇಟ್ಕೊಂಡ್ಬಿಡ್ತಾಯಿದ್ರು. ಇವರಾದರೆ ಪಾಪ ಗೋಲ್ಡು ಹಾಗೆ ಅಂತೆಲ್ಲ ಹೇಳಿ ಕಳಿಸಿದರು, ನನಗೆ ರಿಟರ್ನ್ ಕೊಟ್ಟಿದ್ದಾರನ್ನ. ಇಲ್ಲ ಬೇರೆಯವರಾಗಿದ್ದರೆ ಇವ್ರಿಗೇನು ಗೋಲ್ಡ್ ಅಂತ ಗೊತ್ತಿಲ್ಲ, ತಂತಿ ಅಂದ್ಕೊಂಡು ಬಿಟ್ಟಿದ್ದಾರೆ ಬಿಡು ಅಂತಂದೇಳಿ ಎತ್ತಿಟ್ಕೊಂಡ್ಬಿಡ್ತಿದ್ರೇನೋ ಅಂತ ಹೇಳ್ತು ನಮ್ಮ ಯಜಮಾನ್ರು. ಯಾಕಂದರೆ ನಮ್ಮ ಯಜಮಾನ್ರು ಯಾವಾಗಲೂ ಅವ್ರ ಹತ್ರನೇ ಹೋಗ್ತಾರಲ್ವ, ಸೊ ಹಂಗಾಗಿ ಅವರೆಲ್ಲ ಹೇಳಿ ಗೋಲ್ಡ್ ಇದು ಅಂತಂದೆಲ್ಲ ಹೇಳಿ ಕಳಿಸಿದ್ದಾರೆ.
ಓಕೆ, ಇಷ್ಟ ಆಯಿತು ನೋಡಿ, 80 ರೂಪಾಯಿ ಆಯಿತು ಖರ್ಚು ಅಷ್ಟೇ, ಇನ್ನೇನು ಜಾಸ್ತಿ ಆಗಿಲ್ಲ. ಬಟ್ ಅದೆಲ್ಲ ಮಾಡಿಸ್ಬೇಕಾದ್ರೆ ಇನ್ನೊಂದು 10,000 ಆ ಥರ ಆಗ್ಬೋದು ಅನಿಸುತ್ತೆ. ನಮ್ಮ ಬೇಬಿ ಸರ್ ಇನ್ನೂ ಮಲ್ಕೊಂಡಿದ್ದಾರೆ. ಆವಾಗಲೇ ಎದ್ದಿದ್ರು, ಎದ್ದಾದಮೇಲೆ ಮತ್ತೆ ಮಲಗಿಸಿದ್ದೀನಿ. ಯಾಕಂದರೆ ನಾನು ತಿಂಡಿ ತಿನ್ನಬೇಕಿತ್ತು, ತಿಂಡಿ ತಿನ್ನೋಕ್ಕೆ ಬಿಡಲ್ಲ ಮಕ್ಕಳು. ನಮ್ಮ ಯಜಮಾನ್ರಿಗೆ ನನಗೆ ತಿಂಡಿ ತಿನ್ನೋಕ್ಕೆ ಬಿಡಲ್ಲ ಮಕ್ಕಳು. ಎಲ್ಲ ಏನು ಮಾಡ್ತಾರೆ ಅಂದರೆ ಪ್ಲೇಟೆಲ್ಲ ಎತ್ತಿ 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 ಹಾಕೋದು, ಹಾಗೆಲ್ಲ ಮಾಡ್ತಾರೆ. ಅದಕ್ಕೋಸ್ಕರ ಮತ್ತೆ ಇಬ್ಬರನ್ನ ಮಲಗಿಸಿದ್ದೀನಿ. ಅವರು ಯಾವ ಥರ ಮಲ್ಕೊಂಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ ಗೊತ್ತಾ? ಮಲ್ಕೊಂಡ್ರೆ ಇಬ್ಬರು ಸೇಮ್ ಮಲ್ಕೊತಾರೆ. ಇಬ್ಬರು ಮಲ್ಕೊಂಡಿದ್ದಾರೆ, ಮಾತಾಡಿದರೆ ಎದ್ದು ಬಿಡ್ತಾರೆ ಅಂತಂದು ಅದಕ್ಕೆ ಅಲ್ಲಿ ಮಾತಾಡೋಕ್ಕೆ ಹೋಗಲಿಲ್ಲ, ಎದ್ದು ಬಿಡ್ತಾರೆ ಇಬ್ಬರು, ಸೌಂಡಿಗೆ ಎದ್ದು ಬಿಡ್ತಾರೆ. ಅದಕ್ಕೆ ಜಸ್ಟ್ ನಿಮಗೆ ತೋರಿಸಿದ್ದು. ಅವಳು ಬೆಡ್ಶೀಟ್ ಹಾಕ್ತೀನಿ ಮೇಲೆ, ಬೆಡ್ಶೀಟ್ ಹಾಕಿದ್ರೂ ಕಿತ್ತಿ ಕಿತ್ತಿ ಹಾಕ್ಕೊಂಡು ಮತ್ತೆ ತಿರ್ಗಾ ಹಿಂಗೆ ಹಿಂಗೆ ಉಲ್ಟಾ ಮಲ್ಟಾ ಉಲ್ಟಾ ಮಲ್ಟಾ ತಿರುಗಿ ತಿರುಗಿ ಮಲ್ಕೊತಾ ಇರ್ತಾಳೆ. ಇಬ್ಬರು ಸೇಮ್ ಮಲಗ್ತಾರೆ, ಇಬ್ಬರೂ ಒಂದು ಉಲ್ಟಾನೇ ಮಲಗ್ತಾರೆ ಇಬ್ಬರು. ಫುಲ್ಲು ಹಾಸಿಗೆ ಎಲ್ಲ ಅವ್ರಿಗೆ ಬೇಕು ಆ ಥರ. ನಾನು ಮಧ್ಯದಲ್ಲಿ ಮಲಗೋದು. ಇವಾಗ ನಾನು ಎದ್ದು ಬಂದಿದ್ದಕ್ಕೆ ಆ ಜಾಗನೂ ಅವರೇ ತೊಗೊಂಡ್ಬಿಟ್ಟಿದ್ದಾರೆ ಇವಾಗ ಇಬ್ಬರು. ಓಕೆ, thanks for watching, ಧನ್ಯವಾದಗಳು. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಆದಷ್ಟು ನನಗೆ ಗೊತ್ತಿರೋ ವಿಷಯನ ಹೇಳ್ತೀನಿ. ದೊಡ್ಡದಾಗಿರೋದನ್ನು ವೀಡಿಯೋ ಮಾಡಿ ಹಾಕ್ತೀನಿ, ಚಿಕ್ಕದಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿರ್ತೀನಿ. ಓಕೆ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thanks for watching. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.